ಸಿನಿಮಾ ಸಿನಿಮಾ
ಜೋರಾಗಿ.
ಸಿನಿಮಾ ಭಾಳ ಚೆನ್ನಾಗಿದೆ, ಅದ್ಭುತವಾಗಿದೆ. ನನಗೆ ತುಂಬ ಖುಷಿ ಆಯಿತು. ಮತ್ತು ಭಾಳ ಭಾಳ ಚೆನ್ನಾಗಿ ತೆಗೆದಿದ್ದಾರೆ. ಯಾವುದು ಕೂಡ ಒಂದು ಕ್ಷಣನೂ ಕೂಡ ಯಾಮಾರಿಲ್ಲ, ಅಷ್ಟು ಚೆನ್ನಾಗಿ ಸ್ಕ್ರೀನ್ ಪ್ಲೇ, ಮ್ಯೂಸಿಕ್ಕು, ಸಾಂಗ್ಸು, ಕತೆ, ಫೈಟ್ಸು ಎಲ್ಲ ಚೆನ್ನಾಗಿದೆ. ನನಗೆ ಇಬ್ಬರು ನೋಡಿ ಭಾಳ ಖುಷಿ ಆಯಿತು. ಒಂಥರ ಅದ್ಭುತವಾದ ಸಿನಿಮಾ ನೋಡಿದ್ದೀನಿ. ನನಗೆಲ್ಲ ಅದ್ಭುತವಾದ ಸಿನಿಮಾ ಇದೆ. ಕನ್ನಡ ಸಿನಿಮಾದಲ್ಲಿ ತುಳು ನಾನು ಕನ್ನಡಕ್ಕೆ ಮಾಡಿರೋದು ತುಂಬ ಬ್ಯೂಟಿಫುಲ್ ಆಗಿದೆ. ನನಗೆ ತುಂಬ ಇಷ್ಟ ಆಯಿತು. ನನಗೆ ನಾನು ಹೆಂಗೆ ನೆನ್ಸ್ಕೊತಿದ್ದೆ ನನ್ನ ಮಗ ರೂಪೇಶ್ ಶೆಟ್ಟಿ ಸಿನಿಮಾನ, ಜೈಯಿಂದನ ಜೈ ಅನ್ನೋ ಸಿನಿಮಾನ ಎಷ್ಟು ಖುಷಿ ಪಟ್ಟಿದ್ದೆ ನನಗೆ ಮಾತ್ರ ಗೊತ್ತು. ಕಾಯ್ತಾ ಇದ್ದೆ, ಇವತ್ತು ನೋಡಿದ್ದೀನಿ, ಖುಷಿಯಾಗಿದೆ. ನನ್ನ ಮಗಳು, ನನ್ನ ಹೆಂಡತಿ ರೂಪೇಶ್ ಶೆಟ್ಟಿ ಏನು ಹೇಳ್ತಾರೆ ಒಂದು ಎರಡು ಮಾತು ಕೇಳ್ಬೇಕು.
ನಾನೇನು ಅಂತ ಹೇಳೋದು, ನೀವು ಹೇಳಿದ್ರೆ ಆಯ್ತು.
ಎರಡು ಮಾತು
ಇಲ್ಲ, ಗುರುಜಿ ಬಂದಿರೋದು ತುಂಬಾ ಖುಷಿ ಆಗಿದೆ. ಜೈ ಹೋಟೆಲ್.
ನಿಮ್ಗೇನು ಅನಿಸ್ತು?
ಸರ್, ನೀವೇನ್ ಹೇಳ್ತೀರಾ ಅದು ನಮ್ಗೆ ಇವಾಗ ನಾವ್ ಅದಕ್ಕೆ ಕಾಯ್ತಾ ಇದ್ವಿ.
ಇಲ್ಲ, ನನಗೆ ನಿಜಲ್ಲಿ ಹೇಳ್ತೀನಿ ಕೇಳಿ, ಅದ್ಭುತವಾಗಿತ್ತು. ಅಂದ್ರೆ ಇವ್ರು ಯಾವಾಗ ಬಂದಾಗಲೂ ಒಂಥರ ಸಕ್ಕದಾಗಿತ್ತು ಈ ಕತೆ. ಇವ್ರು ಬಂದ್ಮೇಲೆ ತುಂಬ ಚೆನ್ನಾಗಿತ್ತು. ಒಂಥರ ಎಲ್ಲ ಕಬಡ್ಡಿ ಆಗಿರ್ಬೋದು, ತಾಯಿ ಸೆಂಟಿಮೆಂಟ್ ಆಗಿರ್ಬೋದು, ಹಳ್ಳಿ ಕತೆ ಆಗಿರ್ಬೋದು, ಒಂದು ಬ್ರಿಡ್ಜ್ ಆಗಿರ್ಬೋದು, ಅದ್ಭುತವಾದ ಕತೆ ಮಾಡಿದ್ದಾರೆ. ತುಂಬ ಖುಷಿಯಾಗಿದೆ. ಕನ್ನಡ ಜನ ಎಲ್ಲರೂ ನೋಡಿ ದಯವಿಟ್ಟು. ಒಂದು ಬಿಗ್ ಬಾಸಲ್ಲಿ ನೀವು ಚೆನ್ನಾಗಿ ರೂಪೇಶ್ ಶೆಟ್ಟಿನ ಪರಿಚಯ ಆಯಿತು ನಮಗೂ ಅವ್ರಿಗೂ, ಜನಕ್ಕೂ ಹಾಗೆ ಎಲ್ಲ ರೀತಿಯಲ್ಲೂ ಪರಿಚಯ ಆಗಿದೆ. ಈ ಸಿನಿಮಾನ ಎಲ್ಲರೂ ನೋಡಿ ಖುಷಿ ಪಡಿ, ಎಂಜಾಯ್ ಮಾಡಿ. ಒಳ್ಳೆ ಕತೆ, ಇಡೀ ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು. ತುಂಬ ಚೆನ್ನಾಗಿದೆ. ಒಳ್ಳೇದಾಗಲಿ ಎಲ್ಲರಿಗೂ.